ಆಶೀರ್ವಚನವನ್ನು ನೀಡಲಿದ್ದಾರೆ. ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ಅಖಿಲ ಕರ್ನಾಟಕ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾದ ಧರ್ಮದರ್ಶಿ ಹರಿಕೃಷ್ಣ ಪುನರೂರ್ ಅವರು ವಹಿಸಿಕೊಂಡು ಕಾರ್ಯಕ್ರಮವನ್ನು ನಡೆಸಿದ್ದಾರೆ. ಶ್ರೀ ಕೇಶವ ಗೌಡ ಅವರು ಸಭೆಯಲ್ಲಿ ಉಪಸ್ಥಿತರಿದ್ದು ಶುಭ ಹಾರೈಕೆಯನ್ನು ನೀಡಲಿಕ್ಕಿದ್ದಾರೆ. ಹಾಗೆ ನಮ್ಮ ಯುವ ಒಂದು ಸಮಾರಂಭದಲ್ಲಿ ದಿವ್ಯ ಉಪಸ್ಥಿತಿಯನ್ನ ನೀಡಿ ಆಶೀರ್ವಚನ ನೀಡಲಿಕ್ಕಿರುವಂತಹ ಸುಬ್ರಹ್ಮಣ್ಯ ಮಠದ ಪರಮ ಪೂಜ್ಯ ಶ್ರೀ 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 ವಿದ್ಯಾಪ್ರಸನ್ನ ತೀರ್ಥ ಸ್ವಾಮೀಜಿಯವರು ನಾಗರಾಜ ವೇದಿಕೆಯಲ್ಲಿ ವಿರಾಜಮಾನರಾಗಿದ್ದಾರೆ. ಅವರ ಜೊತೆಯಲ್ಲಿ ಮತ್ತೋರ್ವ ಆಧ್ಯಾತ್ಮ ಗುರುಗಳಾದಂತಹ ಶ್ರೀ ಶ್ರೀ ಜಿತಾ ಕಾಮಾನಂದಜಿಯವರು, ರಾಮಕೃಷ್ಣ ಆಶ್ರಮ ಮಂಗಳೂರು, ಇವರು ಕೂಡ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾದ ಹರಿಕೃಷ್ಣ ಪುನರೂರವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ಲಿಕ್ಕಿದ್ದಾರೆ. ಅಭ್ಯಾಗತರಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಉಡುಪಿ ಜಿಲ್ಲೆಯ ನಿರ್ದೇಶಕರಾದಂತಹ ಸನ್ಮಾನ್ಯ ಶ್ರೀ ಕೇಶವ ಗೌಡ ಅವರು ಈ ವೇದಿಕೆಯಲ್ಲಿ ಈಗಾಗಲೇ ವಿರಾಜಮಾನರಾಗಿದ್ದಾರೆ. ಹಾಗೆ ಈ ಕಾರ್ಯಕ್ರಮ ವೇದಮೂರ್ತಿಗಳಾದ ಬ್ರಹ್ಮಶ್ರೀ ಕುಕ್ಕಿಕಟ್ಟೆ ಶ್ರೀಧರ ತಂತ್ರಿಯವರ ನೇತೃತ್ವದಲ್ಲಿ, ಅವರ ಸುಪುತ್ರ ಅವರ ರಾಮಕೃಷ್ಣ ತಂತ್ರಿಯವರ ಮಾರ್ಗದರ್ಶನದಲ್ಲಿ ನಡೀತಾ ಇದೆ. ಶ್ರೀಧರ ತಂತ್ರಿಯವರು ಕೂಡ ವೇದಿಕೆಯಲ್ಲಿ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ, ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ, ಸರ್ವಕಾರ್ಯೇಷು ಸರ್ವದಾ. ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯೆ ಪ್ರದಾಯಕ, ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯೆ ಪ್ರದಾಯಕ, ಶರಣು ಪಾರ್ವತಿ ತನಯ ಮೂರು, ಶರಣು ಮೂಷಿಕ ವಾಹನ, ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯೆ ಪ್ರದಾಯಕ. ನಿಟಿಲತಾಂಕಿತ ಕೋಮಲಾಂಗನ ಕರ್ಣಕುಂಡಲಧಾರನ ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯೆ ಪ್ರದಾಯಕ. ಕುಕ್ಷಿ ಮಹಲಂಬೋದರನೆ ಇಕ್ಷು ಚಾಪನ ಗೆಲಿದನೆ, ಕುಕ್ಷಿ ಮಹಲಂಬೋದರನೆ ಇಕ್ಷು ಚಾಪನ ಗೆಲಿದನೆ. ಪಕ್ಷಿವಾಹನ ಸಿರಿಪುರಂದರ ವಿಠಲನ ನಿಜ ದಾಸನೆ. ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯೆ ಪ್ರದಾಯಕ, ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯೆ ಪ್ರದಾಯಕ, ಶರಣು ವಿದ್ಯೆ ಪ್ರದಾಯಕ, ಶರಣು ವಿದ್ಯೆ ಪ್ರದಾಯಕ.
ನಾಗರಾಜ ವೇದಿಕೆಯಲ್ಲಿ ಧಾರ್ಮಿಕ ಸಭೆ ನಡೀತಾ ಇದೆ. ದಯವಿಟ್ಟು ಆಗಮಿಸ್ತಾ ಇರುವಂತಹ ಊರ ಪರವೂರ ಭಕ್ತ ಮಹಾಶಯರು ಸಭೆಯ ಮುಂದೆ ತಮಗಾಗಿ ಆಸನವನ್ನ ಇರಿಸಿದ್ದೇವೆ, ಆಸೀನರಾಗಬೇಕು. ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಯತಿವರೇಣ್ಯರ ಆಶೀರ್ವಚನವನ್ನ ಪಡೆಯಲಿಕ್ಕೆ ನಾವೆಲ್ಲ ಕಾತರರಾಗಿದ್ದೇವೆ ಎನ್ನುವ ಮಾತನ್ನ, ಪ್ರಾರ್ಥನೆಯನ್ನ, ಮನವಿಯನ್ನ ನಿಮ್ಮಲ್ಲಿ ಮಾಡಿಕೊಳ್ಳುತ್ತಾ ಕಾರ್ಯಕ್ರಮದ ಸ್ವಾಗತವನ್ನ, ಅಭ್ಯಾಗತರಗಳನ್ನ, ವೇದಿಕೆಯಲ್ಲಿರುವ ಯತಿದ್ವಯರನ್ನ ಸ್ವಾಗತಿಸಲಿಕ್ಕಿದ್ದಾರೆ ನಮ್ಮವರೇ ಆದಂತಹ ಮೈಸೂರು ರಂಗರಾವ್ ಅವರು.
ಶ್ರೀ ವಿದ್ಯಾಧೀಶ ಸ್ವಾಮಿಗಳವರಿಗೆ ಸಾಷ್ಟಾಂಗ ಭಕ್ತಿಪೂರ್ವಕವಾಗಿ ನಮಸ್ಕಾರ ಮಾಡಿ ಕಾರ್ಯಕ್ರಮವನ್ನು ಆರಂಭಿಸ್ತೇನೆ. ಆಗ ಇತಿಹಾಸದ ಪುಟಗಳಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿರಬೇಕಾದಂಥ ದಿನ. ಯಾಕೆಂದರೆ ನಾನು ಆಗಲೇ ವಿಚಾರಿಸ್ತಾ ಇದ್ದೆ, ಸುಮಾರು 150-200 ವರ್ಷಗಳ ಹಿಂದೆಯೂ ಇಲ್ಲಿ ಒಂದು ನಾಗಮಂಡಲ ನಡೆದಂತಹ ಸುದ್ದಿಯನ್ನು ಯಾರೂ ಕೊಡಲಿಲ್ಲ. ಆದ್ದರಿಂದ ಇದು ನಮ್ಮ ಕಬ್ಬಿನಾಲೆ ಜನರ, ಪರ ಊರಿನ ಗೋಪಾಲಕೃಷ್ಣ ದೇವರ ಭಕ್ತರ ಒಂದು ಪರಮ ಭಾಗ್ಯ ವಿಶೇಷ. ಕಣ್ಣಿನ ನೋಟ ಹೋದತ್ತೆಲ್ಲ ಪಸರಿಸಿರುವ ಗಿರಿವನಗಳ ಸಾಲು, ಸುತ್ತಲೂ ನಿತ್ಯ ಹಸಿರಿನಿಂದ ಕಂಗೊಳಿಸುತ್ತಿರುವ ತೆಂಗು ಕೌಂಗಿನ ಕಾಡು, ಅಲ್ಲಲ್ಲಿ ಜುಳುಜುಳು ಹರಿಯುತ್ತಿರುವ ಜಲಧಾರೆ, ಈ ನಡುವೆ ಕೆಳಮಠವೆಂದೇ ಪ್ರಸಿದ್ಧಿ ಪಡೆದಿರುವ ರುಕ್ಮಿಣಿ ಸತ್ಯಭಾಮ ಸಹಿತನಾಗಿ ಸ್ವಯಂ ಶ್ರೀ ವಾದಿರಾಜರಿಂದ ಪೂಜಿಸಲ್ಪಟ್ಟು ಪ್ರತಿಷ್ಠಾಪನೆಗೊಂಡಿರುವ ಶ್ರೀ ವೇಣುಗೋಪಾಲ ಕೃಷ್ಣ ಕಲಿಯುಗದ ಸ್ವರ್ಗ ಭೂವೈಕುಂಠ ವೆನಿಸಿ ಪರಮ ಪವಿತ್ರ ಯಾತ್ರಾ ಸ್ಥಳವಾಗಿದೆ. ಪರಮದೈವಾಂಶ ಸಂಭೂತರು, ಜ್ಞಾನಿಗಳು, ಮಹಾತಪಸ್ವಿಗಳು ಆದ ಶ್ರೀ ವಾದಿರಾಜ ಕರಾಜಿತ ನಮ್ಮ ಶ್ರೀ ವೇಣುಗೋಪಾಲ ಸ್ವಾಮಿಯ ದಿವ್ಯ ಸಾನ್ನಿಧ್ಯದಲ್ಲಿ ನಾಲ್ಕಾರು ವರ್ಷಗಳಿಂದ ದೈವ ದರ್ಶನದಲ್ಲಿ ನುಡಿದು ಬರುತ್ತಿದ್ದಂತೆ ಪರಮೇಶ್ವರನ ನಾಗಾಭರಣನು, ಶ್ರೀ ವೇಣುಗೋಪಾಲನ ಕಾಳಿಂಗನು, ಶ್ರೀ ಲಕ್ಷ್ಮೀನಾರಾಯಣರ ಶಯನೋತ್ಸವದ ಶೇಷಶಾಯಿಯು, ಸಮಸ್ತ ಭೂಮಂಡಲದ ಧಾರಕನೂ ಆದ ಆದಿಶೇಷನಿಗೆ ಪರಮ ಪವಿತ್ರವಾದ ನಾಗಮಂಡಲೋತ್ಸವ ಈ ದಿನ ನಡೆಯುತ್ತಿದೆ. ಈ ಮತ್ತೊಬ್ಬರು ನಮ್ಮ ಮುಖ್ಯ ಅತಿಥಿಗಳು, ಇವರ ಪ್ರಾಯಶಃ ಕಬ್ಬಿನಾಲೆಗೂ ಪುನೂರು ವಿಶ್ವನಾಥ ದೇವಸ್ಥಾನದ ಧರ್ಮದರ್ಶಿಗಳು, ನಾಡಿನಾದ್ಯಂತ ಧರ್ಮದ ಕೆಲಸಗಳನ್ನು ಮಾಡಿ ಧರ್ಮ ಇರ್ತಕ್ಕಂಥ ಶ್ರೀ ಹರಿಕೃಷ್ಣ ಪುಂಡ್ರವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ ಅವರಿಗೆ ಮಾಲಾರ್ಪಣೆಯನ್ನು ನಮ್ಮ ಕಾರ್ಯದರ್ಶಿಗಳಾದಂಥ ಶ್ರೀ ರಾಘವೇಂದ್ರ ಭಟ್ ಭಾರದ್ವಾಜ್ ಮುದ್ರಾಡಿಯವರು ಅರ್ಪಿಸಬೇಕಾಗಿ ಕೋರ್ತೇವೆ. ಧರ್ಮಸ್ಥಳದ ಗ್ರಾಮೀಣವಾಗಿ ನಮಸ್ಕರಿಸುತ್ತಾ ಅವರ ಪರವಾಗಿ ಕೇಶವರವರನ್ನು ಹೃತ್ಪೂರ್ವಕವಾಗಿ ವೇದಿಕೆಗೆ ಆಹ್ವಾನಿಸುತ್ತಾ ಸ್ವಾಗತಿಸುತ್ತಾ ಅವರಿಗೆ ಶಾಂತಕುಮಾರ್ ಅವರು, ಅಧ್ಯಕ್ಷರು, ಪಾಕ ಸಮಿತಿಯವರು ಮಾಲಾರ್ಪಣೆ ಮಾಡಬೇಕು ಅಂತ ಕೇಳ್ತಾರೆ. ಬಹಳ ಮುಖ್ಯ. ನಾಗಪಾತ್ರಿಗಳು ನಮ್ಮವರೇ, ತಂತ್ರಿಗಳು ನಮ್ಮವರೇ. ಪ್ರಾಯಶಃ ಅವರು ಒಬ್ಬರು ಉಡುಪಿಯಲ್ಲಿ ಒಬ್ಬರು ಬಚ್ಚಪ್ಪನವರಿದ್ದರು, ಅವರು ಕಬ್ಬಿನಾಲೆಯ ನಮ್ಮ ಕುಟುಂಬದವರೇ ಆಗಿದ್ದಾರೆ. ಶ್ರೀಧರ ತಂತ್ರಿಗಳು ವೇದಮೂರ್ತಿಗಳು, ಮಹಾ ಜ್ಞಾನಿಗಳು. ಪ್ರಾಯ ಅವರಿಂದಾಗಿಯೇ ಈ ಒಂದು ಹಳ್ಳಿಯಲ್ಲಿದ್ದಂಥ ಈ ಒಂದು ಗೋಪಾಲಕೃಷ್ಣ ದೇವಸ್ಥಾನ ಇವತ್ತು ಪ್ರಸಿದ್ಧಿಗೆ ಬಂದಿದೆ, ಈ ಒಂದು ಮಟ್ಟಕ್ಕೆ ಮುಟ್ಟಿದೆ. ಅವರು ಅವರ ಮಕ್ಕಳಾದಂಥ ರಾಮಕೃಷ್ಣ ತಂತ್ರಿಗಳ ಮಾರ್ಗದರ್ಶನದಲ್ಲಿ ಅವರನ್ನು ಹೃತ್ಪೂರ್ವಕವಾಗಿ ಈ ವೇದಿಕೆಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತೇವೆ. ಹಾಗೆ ಕಾರ್ಯಕ್ರಮ ನೆರವೇರಿಸುವುದಕ್ಕೆ ನಮ್ಮೊಂದಿಗೆ ಹಗಲಿರುಳು ಪ್ರಾಯಶವಾಗಿ ಅವರನ್ನು ನಾನು ನಾಗಪಾತ್ರಿಗಳಾಗಿ ಕಾಣ್ತಾ ಇಲ್ಲ, ನಮ್ಮೂರಲ್ಲಿ ಒಬ್ಬರಾಗಿ, ನಮ್ಮಲ್ಲಿ ಒಬ್ಬ ಕಾರ್ಯಕರ್ತರಾಗಿ, ಸ್ವಯಂ ಸೇವಕರಾಗಿ ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ನಾಗಪಾತ್ರಿಗಳಾಗಿ ನಿಮಗೆಲ್ಲ ಆಶೀರ್ವಾದ ಮಾಡುವವರಿದ್ದಾರೆ. ಅವರನ್ನು ಅತ್ಯಂತ ಭಕ್ತಿಪೂರ್ವಕವಾಗಿ ವೇದಿಕೆಗೆ ಅವರನ್ನು ಸ್ವಾಗತಿಸ್ತೇವೆ.
ಆಶೀರ್ವಚನವನ್ನು ನೀಡಲಿಕ್ಕೆ ಪರಮ ಪೂಜ್ಯ ಸುಬ್ರಹ್ಮಣ್ಯ ಮಠಾಧೀಶರು ಈ ಸ್ಥಳಕ್ಕೆ ಆಗಮಿಸಿದರು. ಆವಾಗ ಅವರೊಂದು ಹೇಳಿದ ಮಾತನ್ನು ನಾನು ಇವತ್ತು ಕೂಡ ನೆನಪಿಟ್ಕೊಂಡಿದ್ದೇನೆ. ಇನ್ನೊಮ್ಮೆ ಇದೇ ಸ್ಥಳದಲ್ಲಿ ಇಂತಹ ಕಾರ್ಯಕ್ರಮಗಳಾದಾಗ ಮುಂದೆ ಬರ್ತೇನೆ ಅಂತ ಹೇಳಿದರು. 12 ವರ್ಷದ ಬಳಿಕ ಬಹುಶಃ ಇಂತಹ ಒಂದು ಕಬ್ಬಿನಾಲೆಯ ಜನ ಅವಿಸ್ಮರಣೀಯವಾದಂತಹ ಒಂದು ಕಾರ್ಯಕ್ರಮ ನಾವೆಲ್ಲ ಅವತ್ತು ಎಣಿಸಿಕೊಂಡಿರಲಿಲ್ಲ. ಮಾಡ್ತೇವೆ, ಪರಮ ಪೂಜ್ಯ ಯತಿವರೇಣ್ಯರನ್ನ ಈ ವೇದಿಕೆಯಲ್ಲಿ ವಿರಾಜಮಾನರಾಗಿರುವುದನ್ನು ನಾವು ನೋಡ್ತೇವೆ ಅಂತ. ಆದ್ರೆ ಗೋಪಾಲಕೃಷ್ಣನ ಚಿತ್ತ, ಅವನ ಪ್ರೇರಣೆಯಂತೆ ಇವತ್ತು ಒಂದು ನಾಗಮಂಡಲೋತ್ಸವವನ್ನು ನಡೆಸಿಕೊಂಡು ಪರಮ ಪೂಜ್ಯ ಯತಿವರೇಣ್ಯರ ಉಪಸ್ಥಿತಿಯಲ್ಲಿ ಅದನ್ನ ನಡೆಸಿಕೊಳ್ತಾ ಇದ್ದೇನೆ.
ಸನ್ನಿಧಾನದಲ್ಲಿ ಒಂದು ಅಪೂರ್ವವಾಗಿರತಕ್ಕಂತಹ ಯೋಜನೆ, ಇದು ಸುಂದರವಾದ ಪ್ರಕೃತಿ. ಭಗವಂತ ಪ್ರಕೃತಿಯನ್ನು ತುಂಬಾ ಮೆಚ್ಚತಕ್ಕಂತಹ, ಒಂದು ವೇದದಲ್ಲಿ ಮಾತು ಇದೆ, ತಸ್ಯ ಪ್ರಕೃತಿ ಲೀನಸ್ಯ ಯಪ್ಪರಸ್ಸ ಮಹೇಶ್ವರ ಅಂತ. ಪುರುಷೋತ್ತಮನಾದ ಭಗವಂತ ಪ್ರಕೃತಿಯ ಮಧ್ಯದಲ್ಲೇ ಇದ್ದು ಈ ಪ್ರಪಂಚವನ್ನು ಸೃಷ್ಟಿ ಮಾಡಿದ್ದಾನೆ. ಹಾಗಾಗಿ ಪ್ರಕೃತಿ ಪುರುಷರ ಸಮಾಗಮ ಪ್ರಪಂಚದ ಅಭಿವ್ಯಕ್ತಿಗೆ ಬಹಳ ದೊಡ್ಡ ಕಾರಣ. ಆ ಕಾರಣಕ್ಕೋಸ್ಕರ ಪ್ರಕೃತಿಯ ಧಿಕ್ಕಾರ ಎಂಬುದು ಪ್ರಪಂಚದ ಅಭಿವ್ಯಕ್ತಿಗೆ ಅಪಚಾರ. ಈ ಕಾರಣಕ್ಕೋಸ್ಕರ ಪ್ರಕೃತಿಯ ಆರಾಧನೆ ಎಂಬುದು ಅಂತರ್ಗತನಾದ ಭಗವಂತನ ಆರಾಧನೆ. ಈ ಪ್ರಕೃತಿಯನ್ನು ರಕ್ಷಣೆ ಮಾಡಬೇಕು ಅಂತ ಸಂದೇಶ ಕೊಟ್ಟವರು ಯಾವ್ಯಾವುದೋ ಅರಣ್ಯ ಇಲಾಖೆಯವರು ಅಂತ ಹೇಳಿದ್ರು ಕೂಡ ಪ್ರಥಮವಾದ ಸಂದೇಶ ಸಿಕ್ಕಿದ್ದು ಇಲ್ಲಿಯ ಆರಾಧ್ಯ ಮೂರ್ತಿಯಾಗಿರತಕ್ಕಂಥ ಶ್ರೀಕೃಷ್ಣನಿಂದ. ಯಾವತ್ತು ಎಲ್ಲ ಗೊಲ್ಲರು ಕೂಡ ಇಂದ್ರನಿಗೋಸ್ಕರ ಪೂಜೆ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಕೃಷ್ಣ ಹೇಳಿದ, ನಿಮ್ಮ ಎಲ್ಲ ಹಸುಗಳಿಗೆ ಹುಲ್ಲು ಮೇವುಗಳೆಲ್ಲ ಸಿಗೋದು ಈ ಗೋವರ್ಧನ ಗಿರಿಯಿಂದ, ಹಾಗಾಗಿ ನೀವು ಗೋವರ್ಧನ ಗಿರಿಗೆ ಪೂಜೆ ಮಾಡಿ ಅಂತ ಗೊಲ್ಲರಿಗೆಲ್ಲ ಸಂದೇಶ ಕೊಟ್ಟ ಶ್ರೀಕೃಷ್ಣ. ಆ ಕಾರಣದಿಂದ ಪ್ರಕೃತಿಯ ಪೂಜೆಗೆ ಮೊದಲ ಉದ್ಘೋಷ ಸಿಕ್ಕಿದ್ದು ಇಲ್ಲಿ ಆರಾಧ್ಯನಾಗಿರ್ತಕ್ಕಂತಹ ಶ್ರೀಕೃಷ್ಣನಿಂದ. ಹಾಗಾಗಿ ಪ್ರಕೃತಿ ಎಂಬುದು ಪ್ರಪಂಚದ ಅಭಿವ್ಯಕ್ತಿಗೆ ಮೂಲ ಕಾರಣ. ಅನೇಕ ರಹಸ್ಯವನ್ನು ಒಳಗೊಂಡಿರ್ತಕ್ಕಂಥ ಪ್ರಕೃತಿ. ಇವತ್ತು ವೈಜ್ಞಾನಿಕವಾದ ಸಂಶೋಧನೆಯಿಂದ ಏನಾದರೂ ಕಂಡುಕೊಂಡ್ರೆ ಅದು ಪ್ರಕೃತಿಯಲ್ಲಿ ಅಡಗಿದ ಶಕ್ತಿಯನ್ನೇ ಅವರು ಸಂಶೋಧನೆ ಮಾಡಬೇಕಷ್ಟೇ ಹೊರತು ಪ್ರಕೃತಿಯಲ್ಲಿ ಇಲ್ಲದಿರುವ ಒಂದು ಹೊಸ ಶಕ್ತಿಯನ್ನು ವಿಜ್ಞಾನಿಗಳು ಸೃಷ್ಟಿ ಮಾಡಬೇಕಾಗೋದಿಲ್ಲ, ಕಂಡುಹಿಡಿಯೋಕ್ಕೂ ಆಗೋದಿಲ್ಲ. ಹಾಗಾದ್ರೆ ಪ್ರಕೃತಿಯ ಎಲ್ಲ ಶಕ್ತಿಗೂ ದೊಡ್ಡ ಸರ್ಚ್ ಮಾಡಿದವರು ಯಾರಂದ್ರೆ ಭಗವಂತ. ಮತ್ತೆ ಏನು ಮಾಡಿದ್ರು ಕೂಡ ಅದು ರಿಸರ್ಚ್, ನಮ್ದೆಲ್ಲ ಸರ್ಚ್ ಮಾಡೋ ಯೋಗ್ಯತೆ ನಮಗೆ ಇಲ್ಲ. ಪ್ರಕೃತಿಯ ಅದ್ಭುತವಾದ ಶಕ್ತಿಯನ್ನು ಅದೆಷ್ಟೋ ವರ್ಷಗಳ ಸಂಶೋಧನೆಯಿಂದ ಕಂಡುಕೊಂಡವರು ನಾವು. ಆದ್ರಿಂದ ನಮ್ದೆಲ್ಲ ರಿಸರ್ಚ್ ಅಷ್ಟೇ ಹೊರತು ಸರ್ಚ್ ಮಾಡಿದವರು ಯಾರು? ಭಗವಂತ. ಹಾಗಾಗಿ ಪ್ರಕೃತಿ ಪುರುಷನಾದ ಭಗವಂತನ, ಪುರುಷೋತ್ತಮನಾದ ಭಗವಂತನ ಆರಾಧನೆ ಮೂಲಕ ಪ್ರಕೃತಿಯ ಎಲ್ಲ ಆರಾಧನೆ ಕೂಡ ನಡೆಯುತ್ತೆ. ಶ್ರೀಕೃಷ್ಣ ಅವನು ಸರ್ಪನ ಜೊತೆಗೇ ಇರುವವರು, ಕಾಳಿಂಗ ಮರ್ದನೂ ಹೌದು, ಅನಂತಶಯನೂ ಹೌದು. ಪ್ರಕೃತಿಯ ಎಲ್ಲ ಬಾಹ್ಯ ರೂಪಗಳು ಕಣ್ಮರೆಯಾದಾಗ, ಅರ್ಥಾತ್ ಪ್ರಳಯ ಕಾಲದಲ್ಲಿ ನಾವೆಲ್ಲವೂ ಕೂಡ ಈ ರೂಪದಲ್ಲಿ ಇರೋದಿಲ್ಲ, ನಮ್ದು ಫಾರ್ಮ್ ಉಂಟಲ್ಲ, ಈ ಆಕೃತಿ ಅದು ಕಣ್ಮರೆಯಾಗಿರುತ್ತೆ ಪ್ರಳಯದಲ್ಲಿ. ಕೇವಲ ಅಣುರೂಪವಾಗಿ ಪರಮಾಣುಗಳಾಗಿ ಎಲ್ಲ ಈ ಜಗತ್ತು ನಿಂತಿರುತ್ತೆ. ಅಂತ ಸಂದರ್ಭದಲ್ಲಿ ಭಗವಂತ ಮಹಾವಿಷ್ಣುವಾಗಿ ಮಲಗಿರುವುದು ಶೇಷನ ಮೇಲೆ ಪೌಡಿಸಿರುವಂತಹ. ಹಾಗಾಗಿ ಭಗವಂತನಿಗೆ ಶೇಷಶಯನ ಅಂತ ಹೆಸರು. ಅಂದ್ರೆ ಪ್ರಪಂಚದಲ್ಲಿ ಎಲ್ಲವೂ ಹೋದಾಗ ಉಳಿಯುವಂತಹದ್ದು ಯಾವುದು ಅಂದ್ರೆ ಪ್ರಕೃತಿ, ಪುರುಷ ಮತ್ತು ಶೇಷ.
ಪ್ರಕೃತಿಯು ಕೂಡ ಮಹಾಲಕ್ಷ್ಮಿಯ ಪ್ರಕೃತಿಗೆ ಅಧಿಷ್ಠಾತ್ರ, ಅಂದ್ರೆ ಅಧಿದೇವತೆ. ಮಹಾಲಕ್ಷ್ಮಿಯು ಕೂಡ ಅವಳ ರೂಪದಲ್ಲಿ ಇರೋದಿಲ್ಲ, ಅವಳು ಆಲದೆಲೆಯ ಮೇಲೆ ಇರ್ತಾಳೆ, ಆಲದೆಲೆಯಾಗಿರ್ತಾಳೆ. ಹಾಗಾಗಿ ಜೋಜೋ ಹೇಳಬೇಕಾದ್ರೆ ಆಲದೆಲೆಯ ಮೇಲೆ ಮಲಗಿದ್ದ ಶಿಶುವೆ ಅಂತ ಕೊಂಡಾಡ್ತಾರೆ ಶ್ರೀಕೃಷ್ಣನನ್ನು. ತನ್ನ ಬಾಯಿಗೆ ತನ್ನ ಕಾಲ ಹೆಬ್ಬೆರಳನ್ನು ಇಟ್ಟುಕೊಂಡು ಚೀಪ್ತಾ ಮಲಗಿರ್ತಾನೆ ಶ್ರೀಕೃಷ್ಣ ಆರಾಮವಾಗಿ. ಪ್ರಕೃತಿ ಮಹಾಲಕ್ಷ್ಮಿ ಪುರುಷೋತ್ತಮನ ಹೆಂಡತಿ, ಅವಳು ಮಹಾಲಕ್ಷ್ಮಿಯಾಗಿ ಜಗತ್ತಿಗೆ ಕಾಣಿಸದೆ ಪ್ರಕೃತಿಯ ಚಿಹ್ನೆಯಾಗಿರ್ತಕ್ಕಂಥ ಆಲದೆಲೆಯಾಗಿ ಆ ಸಮಯದಲ್ಲಿ ಇರ್ತಾಳೆ. ಈ ದಾಸರ ಹಾಡು ಒಂದಿದೆ, ಹಲವು ಜೀವನವ ಒಂದೆಲೆ ನುಂಗಿತು ಅಂತ, ಹರಿಯ ನುಂಗಿತು ಪರ ಬ್ರಹ್ಮನ ನುಂಗಿತು ಅಂತ ದಾಸರ ಹಾಡು ಕೇಳಿರ್ತೀವಿ. ಏನು ಹಲವು ಜೀವನವ ಒಂದೆಲೆ ನುಂಗಿತು ಅಂದ್ರೆ, ಮಹಾಲಕ್ಷ್ಮಿ ಅಂತ ಹೇಳಿದ್ರೆ ಅವಳು ದೊಡ್ಡ ಮಾಯೆ. ನಮ್ಮ ಬುದ್ಧಿಯನ್ನು ಶುದ್ಧಿ ಮಾಡುವವರು ಅವಳೇ, ತಲೆಗೆಡಿಸುವವರು ಅವಳೇ. ಹಾಗಾಗಿ ಈ ಪ್ರಕೃತಿಯ ಮಾಯೆಗೆ ಒಳಗಾದ ನಾವು ಅನೇಕ ವಿಧವಾದ ಭ್ರಮೆಗೊಳಗಾಗಿ ಭಗವಂತನ ಹತ್ತಿರ ಹೋಗೋಕೆ ಕಷ್ಟಪಡಬೇಕಾದ ಪ್ರಸಂಗ ಬರುತ್ತೆ ನಮಗೆ. ಈ ರೂಪವನ್ನು ಕಣ್ಣು ಸೆಳೆಯುತ್ತೆ, ರಸವನ್ನು ನಾಲಿಗೆ ಸೆಳೆಯುತ್ತೆ, ಸ್ಪರ್ಶಕ್ಕೋಸ್ಕರ ಚರ್ಮ ಹಾತೊರೆಯುತ್ತೆ, ಒಳ್ಳೆಯ ಪರಿಮಳ ಬೇಕು ಅಂತ ಮೂಗು ಹಾತೊರೆಯುತ್ತೆ, ನಮ್ಮ ಶಬ್ದಕ್ಕೋಸ್ಕರ ಕಿವಿ ಹಾತೊರೆಯುತ್ತೆ. ಹೀಗೆ ನಮ್ಮ ಐದು ಇಂದ್ರಿಯಗಳು ಕೂಡ ಭಗವಂತನ ಹತ್ರ ಹೋಗುವುದರ ಬದಲಿಗೆ ನಮ್ಮನ್ನು ಈ ಜಗತ್ತಿಗೆ ಎಳೆಯುತ್ತೆ. ಕಣ್ಣಿನಿಂದ ರೂಪವನ್ನು ನೋಡದೆ ಅಂತರ್ಗತನಾಗಿ ಭಗವಂತನ ಕಡೆ ಹೋಗಬೇಕು ಅಂತ ಸಾಧನೆ ಮಾಡಬೇಕಾದ ಸಂದರ್ಭ ಬಂದಾಗ, ಯಾವುದೇ ಬಾಹ್ಯವಾದ ಸಂವೇದನೆಗಳಿಗೆ ಸ್ಪರ್ಶಗಳಿಗೆ ಒಳಗಾಗದೆ ನಾನು ಅಂತರ ಆತ್ಮನನ್ನು ಧ್ಯಾನ ಮಾಡಬೇಕು ಅಂತ ಹೇಳುವ ಪ್ರಸಂಗ ಬಂದಾಗ, ಯಾವುದೇ ರುಚಿಗಳು ನನಗೆ ಬೇಡ, ನಾನು ಯಾವುದೋ ಹಣ್ಣನ್ನು ತಿಂದ್ಕೊಂಡು ಬದುಕುತ್ತೇನೆ ಅಂತ ಹೇಳುವ ಪ್ರಸಂಗ ಬಂದಾಗ, ನಮಗೆ ರುಚಿ ರುಚಿಯಾದ ಅಡುಗೆಯನ್ನು ಊಟ ಮಾಡಬೇಕು ಅಂತ ಆಸೆ ಆಗುತ್ತೆ. ತುಂಬಾ ಆಹ್ಲಾದಕರವಾದ ಪರಿಮಳವನ್ನು ಮೂಗಿನಿಂದ ಸ್ವೀಕಾರ ಮಾಡಬೇಕು ಅಂತ ಅನಿಸುತ್ತೆ ನಮಗೆ. ಕಾರಣ ಏನಂದ್ರೆ, ಮಹಾವಿಷ್ಣು ಸಹಿತವಾದ ನಾಗಾರಾಧನೆ, ವೈಷ್ಣವ ನಾಗಾರಾಧನೆ, ಅದು ಸರ್ಪದೋಷಕ್ಕೆ ಪರಿಹಾರಕ್ಕೆ ಕಾರಣ ಎಂಬ ಕಾರಣದಿಂದ ಈ ರೀತಿಯ ಆರಾಧನಾ ಪದ್ಧತಿ ನಮ್ಮ ಚಾಲ್ತಿಯಲ್ಲಿದೆ. ಸರ್ಪಪ್ರೀತಿ ಅವಶ್ಯಮೇವ ಕರಣೀಯ ಆರೋಗ್ಯ ಪುತ್ರಾಪ್ತಯೇ. ಸರ್ಪಪ್ರೀತಿಯನ್ನು ಮಾಡಲಿಕ್ಕೆ ಏನು ದಿವ್ಯವಾದ ಫಲ ಅಂದ್ರೆ ಸಂತತಿ ಸಂಪತ್ತು ಮತ್ತು ಆರೋಗ್ಯ ಅಂತ ನೀವೆಲ್ಲ ಕೇಳೇ ಇದ್ದೀರಿ, ನಾನು ಹೇಳಬೇಕಾದ ಅಗತ್ಯವೂ ಇಲ್ಲ. ಮನುಷ್ಯನ ದಾಂಪತ್ಯ ಜೀವನದ ಫಲ ಯಾವಾಗ ಅಂದ್ರೆ ಸಂತತಿ ಹುಟ್ಟಿದಾಗ, ಇಲ್ಲದಿದ್ರೆ ದಂಪತಿಗಳು ಖಂಡಿತ ಬರ್ತಾರೆ. ಆ ಸಂತತಿ ಪ್ರತಿಬಂಧಕವಾದ ದೋಷ ಇದ್ದಾಗಲೂ ಕೂಡ ನಮ್ಮ ಮೂಲಸ್ಥಾನವೋ ಅಥವಾ ಯಾವುದೋ ಗೊತ್ತಿಲ್ಲದಿದ್ದರೆ ಸುಬ್ರಹ್ಮಣ್ಯವೋ ಅಥವಾ ಇನ್ಯಾವುದೋ ನಿಮಗೆ ಅಭಿಷ್ಟವಾದ ಕ್ಷೇತ್ರಕ್ಕೂ ಹೋಗಿ ಹರಸಿಕೊಳ್ಳೋದ್ರಿಂದ, ಸೇವೆ ಮಾಡೋದ್ರಿಂದ ಸಂತತಿ ಆಗುತ್ತೆ.
ಸಂತತಿ ಒಂದಷ್ಟು ಇದ್ದು ಪ್ರಯೋಜನ ಇಲ್ಲ. ಬಹಳ ಮಂದಿಗೆ ಹತ್ತಾರು ಸಂತತಿಗಳು ಇರ್ತವೆ, ರಸ್ತೆಯಲ್ಲಿ ಓಡಾಡ್ಕೊಂಡಿರ್ತವೆ, ಏನೇನೋ ಮಾಡ್ಕೊಂಡಿರ್ತವೆ, ಸ್ಮಗ್ಲಿಂಗ್, ಕೊಲೆ, ಅದು ಇದು ಏನೇನೋ ಆಗುತ್ತೆ. ಹಾಗಲ್ಲ ಅಂತೆ, ಸಂತತಿ ಇದ್ದ ಮೇಲೆ ಒಳ್ಳೆಯ ಸಂಪತ್ತು ಬೇಕಂತೆ. ಮಕ್ಕಳು ಯಾರ್ಯಾರು ಕೈ ಒಡ್ಡಿಯೋ ಅಥವಾ ಇನ್ನೇನೇನೋ ಮಾಡಿ ಬದುಕಬಾರ್ದು, ತಲೆ ಎತ್ತಿ ಬದುಕಬೇಕು. ಮನುಷ್ಯ ಇರುವಷ್ಟು ಕಾಲ ಅನಾಯಾಸೇನ ಮರಣ ವಿನಾದೈನ್ಯ ಜೀವನ. ಒಂದು ಸಾಯುವಾಗ ಹಾಸಿಗೆಯಲ್ಲಿ ಹೇಸಿಗೆಯಲ್ಲಿ ಚೀತು ಅನಿಸಿಕೊಂಡು ಸಾಯಬಾರದು. ಬದುಕುವಷ್ಟು ದಿವಸ ಆದಷ್ಟು ಹೀಗೆ ಕೈ ಮಾಡಲಿಕ್ಕೆ ಅಭ್ಯಾಸ ಮಾಡಬಾರ್ದು ಅಂತ. ಇದು ಮನುಷ್ಯರಿಗೆ ಮಾತ್ರ ಸಾಧ್ಯ ಟ್ವಿಸ್ಟ್ ಆಗಲು, ಬೇರೆ ಯಾವುದೇ ಪ್ರಾಣಿಗಳ ಕತೆ ಈ ತರ ಟ್ವಿಸ್ಟ್ ಆಗೋದಿಲ್ಲ ನೋಡಿ. ಇದು ಟ್ವಿಸ್ಟ್ ಮಾಡಿ ಮಾಡಿ ಅಭ್ಯಾಸ ಆಗಿಬಿಟ್ಟಿದೆ, ಕೇಳೋದೇ ನನ್ನ ಕೆಲಸ. ಅದಲ್ಲದೆ ಬದುಕಬೇಕು ಅಂತ ಹೇಳುವಂತಹ ಮನುಷ್ಯನ ಸ್ವಾಭಿಮಾನಕ್ಕೆ ದೈನ್ಯ ವಿನಾವಾದ ಜೀವನ ಬೇಕು ಅಂತಾದ್ರೆ ಒಳ್ಳೆಯ ಸಂಪತ್ತು ಬೇಕು ನಮಗೆ, ಸಾತ್ವಿಕವಾದ ಸಂಪತ್ತು ಬೇಕು. ಆ ಸಂಪತ್ತಿಗೆ ಅಧಿದೇವತೆ ವಿಶೇಷವಾಗಿ ಭೂಮಿಯಲ್ಲಿ ಒಳ್ಳೆಯ ಉತ್ಪತ್ತಿ ಇಲ್ಲ, ನಾಗಬೀದಿ ಇದೆ, ಅಥವಾ ಅಂಗಡಿಯಲ್ಲಿ ಒಳ್ಳೆಯ ವ್ಯಾಪಾರ ಇಲ್ಲ, ನಾಗಬೀದಿ ಇದೆ, ಇನ್ನು ಅನೇಕ ಕಾರಣಗಳಿಂದ ಸಂಪತ್ತು ಬರದೇ ಇದ್ದಾಗ ನಾಗಾರಾಧನೆಯಿಂದ ಸಂಪತ್ತನ್ನು ಪಡೆದವರು ಬಹಳ ಮಂದಿ. ಜೊತೆಗೆ ಆರೋಗ್ಯ, ಮನುಷ್ಯ ದ್ರವಾಹಾರ ಮಾತ್ರ ಸ್ವೀಕಾರ ಮಾಡುವುದಷ್ಟೇ, ಘನಾಹಾರ ಸ್ವೀಕಾರ ಮಾಡಲು ಸಾಧ್ಯವೇ ಇಲ್ಲ. ತೊರಗಿ ಬಿಟ್ಟಿದ್ವಿ, ಯಾವುದೇ ಔಷಧಿಯಿಂದ ಗುಣ ಆಗಲಿಲ್ಲ. ಕೊನೆಗೆ ಸುಬ್ರಹ್ಮಣ್ಯಕ್ಕೆ ಬಂದಾಗ ನಮ್ಮ ಪ್ರಸಾದ ತಕೊಂಡು 12 ದಿವಸ ಹೊಟ್ಟೆಗೆ ತಗೋಬೇಕು ಅಂತ ನಾವು ಜೊತೆಗೆ ಒಂದು ಕಂಡೀಷನ್ ಹಾಕಿದ್ವಿ, ನಿಮ್ಮದು ಗೋಮಾಂಸ ತಿನ್ನುವ ಹಾಗಿಲ್ಲ ಅಂತ ಒಪ್ಕೊಂಡು ಹಾಗೆ ಹಾಗೆ ಒಪ್ಪಿಕೊಂಡು ಪ್ರಸಾದ ಸ್ವೀಕಾರ ಮಾಡಿದ್ಮೇಲೆ ಚೆನ್ನಾಗಿ ಬಂದರು ತಿರ್ಗಾ. ಈ ತರ ಅನೇಕ ಉದಾಹರಣೆಗಳಿದ್ದಾವೆ. ಹೀಗೆ ನಮ್ಮ ಬದುಕಿನಲ್ಲಿ ಮನುಷ್ಯನ ಮೂಲಭೂತ ಅವಶ್ಯಕತೆಗೆ ಕಾರಣವಾದ ಸಂತತಿ ಸಂಪತ್ತು ಆರೋಗ್ಯಕ್ಕೆ ಅಧಿದೇವತೆಯಾದ ಭಗವಂತನ ದಿವ್ಯ ಅಧಿಷ್ಠಾನ ಇರತಕ್ಕಂಥ ರೂಪ ಅಂದ್ರೆ ಅದು ನಾಗನ ರೂಪ. ನಮಸ್ತು ಸರ್ಪೇಭ್ಯ ಏಕೇಚ ಪೃಥ್ವೀಂ ಅನು ಯೇ ಅಂತರಿಕ್ಷೆ ಯೇ ದಿವಿ ತೇಭ್ಯ ಸರ್ಪೇಭ್ಯೋ ನಮಃ ಅಂತ. ಸರ್ಪ ಇಲ್ಲದೆ ಜಾಗವೇ ಇಲ್ಲ ಅಂತ. ಅಂತರಿಕ್ಷ, ಪೃಥ್ವಿ, ಭೂಮಿ ಎಲ್ಲ ಕಡೆ ಸರ್ಪ ತುಂಬಿದೆ. ಎಲ್ಲಿವರೆಗೆ ಅಂದ್ರೆ ಮನುಷ್ಯನಿಗೆ ಅನೇಕ ಕಾಯಿಲೆ ಬರಲಿಕ್ಕೆ ಯಾವುದು ಕಾರಣ ಅಂತ ಹೇಳಿದ್ರೆ ಬಿಸಿಲಲ್ಲಿ ನಿಲ್ಲದೆ ಇರುವಂತದ್ದು. ಸಂಜೆ ಬಿಸಿಲು ಕೂಡ ಆರೋಗ್ಯಕ್ಕೆ ಕಾರಣ ಅಂತ ಹೇಳ್ತಾರೆ. ಸರ್ಪಮಂತ್ರ ಹೇಳುತ್ತೆ ಏವಾ ಸೂರ್ಯಸ್ಯ ರಶ್ಮಿಷು ಅಂತ. ಸೂರ್ಯ ರಶ್ಮಿಯಲ್ಲಿ ಕೂಡ ಸರ್ಪದ ಶಕ್ತಿ ಇದೆ ಅಂತೆ. ಹಾಗಾಗಿ ಆರೋಗ್ಯಕ್ಕೆ ಅದು ಕಾರಣ ಆಗುತ್ತೆ. ಏವಾ ಮುಖೇಶು ಶೂಯತೆ ತೇಭ್ಯ ಸರ್ಪೇಭ್ಯೋ ನಮಃ. ಆಲದ ಮೇಲೆ ಯಾವ್ಯಾವುದೋ ಮರದಲ್ಲಿ ಸರ್ಪನ ಆವಾಸ ಇರುತ್ತೆ ಅಂತೆ. ಹಾಗಾಗಿ ನಾಗವನ್ನು ಎಷ್ಟೇ ಜೀರ್ಣೋದ್ಧಾರ ಮಾಡಿದಾಗ ಕೂಡ ಒಂದಷ್ಟು ಮರ ಉಳಿಸೋಣ ಅಂತ ನಾನು ಅಪೇಕ್ಷೆ ಪಡ್ತೇನೆ. ಯಾಕಂದ್ರೆ ನಾಗನ ಸನ್ನಿಧಾನದಲ್ಲಿ ಶ್ರೀಗಂಧದ ಮರ ಇರ್ಬೋದು, ಆಲದ ಮರ ಇರ್ಬೋದು, ಯಾವ್ಯಾವುದೋ ಮರಗಳು, ಹಾಲು ಬರುವ ಮರಗಳು, ಇನ್ನೇನೋ ಮರಗಳಲ್ಲಿ ಕೂಡ ಭಗವಂತ ನಾಗ ಅದರಲ್ಲಿ ಸನ್ನಿಹಿತನಾಗಿರ್ತಾನೆ ಎಂಬ ಕಾರಣದಿಂದ ಪ್ರಕೃತಿ ಅಧಿದೇವತೆಯಾದ ನಾಗನನ್ನು ಪ್ರಕೃತಿಯ ಮಧ್ಯದಲ್ಲೇ ಪೂಜಿಸಬೇಕು ಎಂಬ ಕಾರಣದಿಂದ ನಾಗಬನವನ್ನು ಕೂಡ ನಾವು ವಿರೂಪಗೊಳಿಸದೆ ಅನಿವಾರ್ಯವಾದ ಸೌಲಭ್ಯಗಳನ್ನಷ್ಟೇ ಹೊಂದಿಸಿಕೊಂಡು ನಾವು ಆರಾಧನೆ ಮಾಡುವಂತಹ ಒಂದು ಸಂಪ್ರದಾಯವನ್ನು ಉಳಿಸಿಕೊಳ್ಬೇಕು. ಹೀಗಾಗಿ ನಾಗನಿಗೆ ಸೇರಿದ್ದಾದರೂ ಕೂಡ ಯಾವುದೋ ಒಂದು ನಿರ್ದಿಷ್ಟ ಭಾಗದಲ್ಲಿ ಯಾವುದೋ ನಾಗನ ಸನ್ನಿಧಾನವನ್ನು ಕಂಡು ಅಲ್ಲಿಯಾದರೂ ಆರಾಧನೆ ಮಾಡೋದ್ರ ಮೂಲಕ ಉಳಿದ ಭಾಗವನ್ನು ಬಿಟ್ಟುಕೊಳ್ಬೇಕು ಅಂತ ನಾವು.